ಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾ ಸ್ಥಿರೈರಂಗೈಸ್ತುಷ್ಟುವಾಗಂ ಸ್ವಸ್ತಿ ನಸ್ತನೂಭಿಃ ವ್ಯಶೇಮಹಿ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಬಹಳ ಸುಂದರವಾಗಿರ್ತಕ್ಕಂಥದ್ದನ್ನು ನಿಜಗುಣರು ನಮಗೆ ಭಗವಂತನ ಸಾಕ್ಷಾತ್ಕಾರದ ವಿಷಯಕ್ಕೆ ಹೇಳಿದರು. ನಮ್ಮೆಲ್ಲರಿಗೂ ಕೂಡ ಪರಮಾತ್ಮನ ಸಾಕ್ಷಾತ್ಕಾರದ ದ್ವಾರ ನಾವು ಧನ್ಯರಾಗಬೇಕಾದ್ರೆ, ಪರಮಾತ್ಮನ ಕೃಪೆಯಿಂದ ನಾವು ಮುಕ್ತರಾಗಿ ಆನಂದವನ್ನು ಪಡಬೇಕಾದ್ರೆ ನಮ್ಮಲ್ಲಿ ಏನಿರಬೇಕು ಅಂದರೆ ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತೇಳಿ. ಅನುಪಮ ಅಂದರೆ ಉಪಮಾ ಕೊಡಲಿಕ್ಕೆ ಬಂದಿರಬಾರದು ಅಂತ.
ಅಂದರೆ ನಮ್ಮ ಭಕ್ತಿ ಪರಿಪೂರ್ಣವಾಗಿ ಗುರುವಿನ ಚರಣಾರವಿಂದಗಳಲ್ಲಿ ಸ್ಥಿರವಾಗಿರ್ಬೇಕಂತಾರೆ ಅವ್ರು. ನಮ್ಮ ಭಾವ ಶುದ್ಧವಾದ ಭಕ್ತಿ ಗುರುದೇವತಾದಿಗಳಲ್ಲಿ ನಿಷ್ಠೆಯಿಂದ ಇರಬೇಕಂತಾರೆ, ಚಂಚಲವಾಗಿರಬಾರ್ದು ಅಂತ. ಚಂಚಲ ಅಂದ್ರೆ ಏನು? ಒಮ್ಮೆ ಮಾಡೋದು, ಒಮ್ಮೆ ಬಿಡೋದು, ಒಮ್ಮೆ ಹೋಗೋದು, ಒಮ್ಮೆ ಬರೋದು, ಹಿಂಗಾಗಬಾರ್ದು ಅಂತ. ಒಮ್ಮೆ ನಂಬಿ ಆದ ಮೇಲೆ ಆದ ನಂಬಿಕೆ ಎಂದು ಅಳಕಿರಬಾರದು, ಅದು ಚಂಚಲವಾಗಬಾರ್ದು. ನಂಬಬೇಕಾದ್ರೆ ಗಟ್ಟಿಯಾದ ಮನಸ್ಸಿನಿಂದ ನಂಬಬೇಕು, ಆವಾಗ ಅದು ಸುಖ ಆಗ್ತದೆ. ಮತ್ತು ಗಟ್ಟಿಯಾದ ಮನಸ್ಸಿಲ್ಲದ ಹೋದ್ರೆ ಚಂಚಲವಾಗಿತ್ತಂದರೆ ಭಗವತ್ ಸಾಕ್ಷಾತ್ಕಾರ ನಮ್ಗೆ ಆಗೋದು ಕಷ್ಟ. ಒಮ್ಮೆ ಅಲ್ಲೇ ಒಮ್ಮೆ ಇಲ್ಲೇ ಅಲ್ಲೊಮ್ಮೆ ಇಲ್ಲೊಮ್ಮೆ ಹಂಗೆ ಹರಿದಾಡಬಾರ್ದು ಅಂತಾರೆ ಅವರು. ದೃಢವಾಗಿ ನಂಬಬೇಕು. ನಂಬಿದರೆ ಆ ನಂಬಿಕೆ ಅಚಲವಾಗಿತ್ತಂದರೆ ಪರಮಾತ್ಮನ ಕೃಪೆ ಆಗ್ತದೆ, ನಮಗೆ ಯಥಾರ್ಥ ಜ್ಞಾನ ಆಗ್ತದೆ, ನಮ್ಮ ದುಃಖ ಎಲ್ಲ ಹೋಗ್ತಾವೆ, ನಾವು ಶಾಶ್ವತವಾದ ಸುಖವನ್ನು ಪಡ್ಕೊಳ್ತೇವೆ. ನಂಬಿಕೆ ಬೇಕು ಮೊದಲು. ನಂಬಿಕೆ ಅಂದರೆ ದೃಢವಾದ ವಿಶ್ವಾಸದಿಂದ ಕೂಡ್ಕೊಂಡಿರಬೇಕು ಗುರುವಿನ ಚರಣದಲ್ಲಿ, ಭಗವಂತನಲ್ಲಿ. ಆ ಭಾವ ಭ ಶುದ್ಧವಾದಿತ್ತಂದರೆ ನಾವು ಏನು ಅಪೇಕ್ಷೆ ಮಾಡ್ತೇವೋ ಅದೆಲ್ಲ ಪ್ರಾಪ್ತಿಯಾಗ್ತದೆ. ಭಾವ ಶುದ್ಧ ಇಲ್ಲದೆ ಹೋತಂದ್ರೆ ಏನೂ ಆಗೋಂಗಿಲ್ಲ ಇಲ್ಲ. ಭಾವ ಶುದ್ಧ ಇಲ್ಲದ ಹೋದ ಭಕ್ತಿ ಫಲವನ್ನು ಕೊಡಲಾರದು. ಈಗ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಚಲೋ ಸುಂದರವಾಗಿರ್ತಕ್ಕಂಥ ಶ್ರೀಗಂಧದ ಸಸಿ ತಂದಿದ್ದ. ಶ್ರೀಗಂಧ ಅದನ್ನು ಹಚ್ಚಬೇಕು ಅಂಥೇಳಿ ಹೇಳಿದರು. ಸ ತೋಟ ಮಾಡೋರು, ತೋಟದ ಅಭಿಮಾನಿಗಳು ಇರ್ತಲ್ಲ, ಹೇಳಿದರು, ನೀನು ಈ ತೋಟದಲ್ಲಿ ಈ ಸಸಿ ಹಚ್ಚಬೇಕಾದ್ರೆ ಚಲೋ ತಂಗ ಹಚ್ಚಿ ಅದಕ್ಕೆ ನೀರು ಹಾಕಬೇಕಪ್ಪ, ಹಾಕಿದ್ರೆ ಅದು ಚೆನ್ನಾಗಿ ಬೆಳೀತದೆ, ನಿನಗೆ ಸುಖ ಆಗ್ತದೆ ಅಂತ ಹೇಳಿದರು. ಅವ ಹಂಗಾರೆ ಚಲೋ ಆತ ಅಂತ ತಿಳ್ಕೊಂಡು ಒಂದು ಶ್ರೀಗಂಧ ಸಸಿ ತಂದ. ಶ್ರೀಗಂಧ ಸಸಿ ತಂದ, ಭೂಮಿ ಹದ ಮಾಡಿದ. ಹದ ಮಾಡಿ ಅದನ್ನು ನಟ್ಟ, ಭೂಮ್ಯಾಗ ಹಚ್ಚಿದ. ಹಚ್ಚಿದ ನೀರು ಹನಿಸ್ಬೇಕಲ್ಲ, ಅದಕ್ಕೆ ನೀರು ಹನಿಸ್ತಾ ಇದ್ದ. ನೀರು ಒಂದು ನಾಲ್ಕು ದಿವಸ ಆದ ಕೂಡಲೇ ಅದು ಬೇರು ಬಿಟ್ಟತ್ತೋ ಇಲ್ಲೋ ಅಂತೇಳಿ ಅದನ್ನು ಕೇಳೋದು, ನೋಡವ ಎಣ್ಣೆ ಬಿಟ್ಲತ್ ಮತ್ತೆ ಹಚ್ಚವ. ಹಿಂಗೆ ನಾಲ್ಕು ದಿವ್ಸಕ್ಕೊಮ್ಮೆ ಅದನ್ನು ಕೀಳೋದೈತಿ, ಮತ್ತು ಹತ್ತೈತಿ ಇಲ್ಲ ನೋಡೋದೈತಿ. ಅದು ಹತ್ತ ನೀರು ನೀರು ಬಿಡ್ತಾನೆಲ್ಲ, ಗೊಬ್ಬರನೂ ಹಾಕ್ಯಾನ, ಎಲ್ಲ ಭೂಮಿ ಸ್ವಚ್ಛ ಮಾಡ್ಯಾನ ಖರೆ. ಏನು ಮಾಡ್ತಾನೆ, ನಾಲ್ಕು ದಿವ್ಸಕ್ಕೊಮ್ಮೆ ನೀರು ಹಾಕೋದು, ನಾಲ್ಕು ದಿವಸ ಕೀಳೋದೈತೆ, ಇನ್ನು ನಟ್ಟಿಲ್ಲ, ನಾ ಬೇರು ಬಿಟ್ಟಿಲ್ಲ ಅನ್ನೋದು ಮತ್ತೆ ಹಚ್ಚೋದೈತಿ. ಹಿಂಗೆ ಮಾಡಿದ ಒಂದು ಹದಿನೈದು ದಿವಸ ಆ ಗಿಡನ ಒಣಗಿ ಹೋಗಿಬಿಟ್ಟಿತ್ತು. ಅದು ಅಲ್ಲ, ಹಚ್ಚಿದ ಮೇಲೆ ನೀರು ಹಾಕೊಂತ ಹೋಗೋದು ಅಷ್ಟೇ ಕೆಲಸ. ಅದು ಹತ್ತಿದೆಯೋ ಇಲ್ಲೋ, ಬೇರು ಬಿಟ್ಟಿದೆಯೋ ಇಲ್ಲೋ ಅಂತ ಪುನಃ ಪುನಃ ಕೀಳೋದು ಹಚ್ಚೋದು ಕೀಳೋದು ಹಚ್ಚೋದು ಮಾಡ್ರೆ ಆ ಸಸಿ ಮನೆಗೆ ಹೋಗ್ತದೆ. ಹಂಗೆ ನಮ್ಮ ಭಕ್ತಿಯು ಕೂಡ ಒಮ್ಮೆ ನಂಬಿದ್ರೆ ತೀರ್ತು. ಆ ನಂಬಿಕೆ ನಮಗೆ ದೃಢವಾಗಿ ಐತೋ ಇಲ್ಲೋ ಅಂತ ಮತ್ತೆ ಅದನ್ನು ಸಂಶಯ ಪಡೋದು, ಮತ್ತೊಂದು ಮತ್ತೊಂದು ಮಾಡೋದು, ಹಿಂಗೆ ಮಾಡೋಕ್ಕಾದ್ರೆ ಆ ಭಕ್ತಿ ಅಲ್ಲ. ಅದು ಭಕ್ತಿ ನಂಬಿ ಆದ ಮೇಲೆ ಅದು ಚಲನವಲನ ಆಗಬಾರ್ದು, ಸ್ಥಿರವಾಗಬೇಕು, ನಂಬಬೇಕು. ಗುರುದೇವತಾದಿಗಳಲ್ಲಿ ದೃಢವಾದ ನಂಬಿಕೆ, ಅದೇ ಗುರುದೇವತಾ ಭಕ್ತಿ. ವರವೇದ ವಿಧಿ ನಿಷ್ಠೆ ಅಂತ ಯಾರು. ಗುರುದೇವತಾದಲ್ಲಿ ಭಕ್ತಿ ಇರಬೇಕು, ನಿಷ್ಠೆ ಇರಬೇಕು. ಒಮ್ಮೆ ನಂಬಿ ಆದ ಮೇಲೆ ಆ ನಂಬಿಕೆ ಚಲನವಲನ ಆಗಬಾರ್ದು, ಅದು ಸ್ಥಿರವಾಗಿರಬೇಕು. ಸ್ಥಿರವಾಗಿತ್ತಂದ್ರೆ ನಮಗೆ ಆ ಜ್ಞಾನ ಕೊಡ್ತದೆ, ನಮಗೆ ಸುಖ ಆಗ್ತದೆ. ಅದಕ್ಕೆ ಅನುಪಮ ಉಪಮಾ ಕೊಡಲಿಕ್ಕೆ ಬರತಕ್ಕಂಥ ಭಕ್ತಿ ಇರಬೇಕು, ಅಚಲವಾಗಿರಬೇಕು. ಅಂದರೆ ಚಲನವಲನ ಅಂದರೆ ಒಮ್ಮೆ ಬರೋದು ಮಾಡೋದು, ಆ ದೇವರೊಮ್ಮೆ ಈ ದೇವ್ರೊಮ್ಮೆ, ಆ ಗುರು ಈ ಗುರು, ಆ ದೇಶ ಈ ದೇಶ ಅಂತ ಅಲ್ಲಾಡಕ್ಕೆ ಹೋಗ್ಬಾರ್ದು. ಹೋಗಬೇಕು, ಎಲ್ಲ ಕಡೆ ಹೋಗಬೇಕು, ಎಲ್ಲ ನೋಡಬೇಕು. ನಮ್ಮ ಭಾವ ಶುದ್ಧ ಒಂದು ಎಲ್ಲಿ ಇಟ್ಟೇವೋ ಅಲ್ಲೇ ಇರಬೇಕು. ನಮ್ಮ ಭಾವನಾ, ನಮ್ಮ ಸ್ಥಿರ ನಂಬಿಕೆ ಎಲ್ಲಿದೆ ಅಲ್ಲೇ ಇರಬೇಕು. ಎಲ್ಲ ಕಡೆ ಹೋಗ್ರಿ, ಎಲ್ಲ ಕಡೆ ಬರ್ರಿ, ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡಿರಿ, ಎಲ್ಲ ದೇವರು ಒಂದೇ ಕರೆ. ನಿಮ್ಮ ಭಾವ ಎಲ್ಲಿದೆ ಆ ದೇವರು ನಿಮಗೆ ಗಟ್ಟಿ. ಆ ದೇವರು ಈ ದೇವರು, ಅದು ದೇವ್ರನೇ, ಇದು ದೇವ್ರನೇ, ಆ ಊರಾಗಿದ್ದ ದೇವ್ರನೇ, ಈ ಊರಾಗಿದ್ದ ದೇವ್ರನೇ, ಎಲ್ಲ ಕಡೆ ಇದ್ದ ದೇವ್ರುಗಳೇ. ಆದರೆ ನೀ ಯಾವ ದೇವರ ಮೇಲೆ, ಯಾವ ಗುರುವಿನ ಮೇಲೆ ನಂಬಿಕೆ ಇಟ್ಟಿದೆಯಲ್ಲ ಅದು ದೃಢವಾಗಿರಬೇಕು. ಇತರರನ್ನು ಕೂಡ ನಾವು ನಂಬಬೇಕು. ನಮ್ಮ ಭಾವ ಶುದ್ಧವಾಗಿರಬೇಕು, ಭಾವ ಶುದ್ಧವಾಗಿರಬೇಕು ಇತ್ತಂದರೆ ನಮಗೆ ಜ್ಞಾನ ಆಗ್ತದೆ. ಭಾವ ಶುದ್ಧ ಇಲ್ಲದೆ ಹೋದರೆ ಎಷ್ಟು ವರ್ಷ ಮಾಡಿದ್ರೆ ಏನು ಪ್ರಯೋಜನ ಇದೆ? ಭಾವ ಶುದ್ಧ ಇಲ್ಲದೆ ಹೋದಾಗ ಏನು ಮಾಡಿದರೂ ಪ್ರಯೋಜನ ಆಗೋಂಗಿಲ್ಲ. ಭಾವ ಶುದ್ಧ ಇರಬೇಕಂತಾರೆ ಅವ್ರು. ನಮ್ಮ ಹೃದಯದಲ್ಲಿರ್ತಕ್ಕಂಥ ನಮ್ಮ ಭಾವನೆ ಇದೆಯಲ್ಲ, ಅದು ಗಟ್ಟಿಯಾಗಿರಬೇಕು, ಅದು ಸ್ಥಿರವಾಗಿರಬೇಕು. ಅದಕ್ಕೆ ಅನುಪಮ ಉಪಮಾ ಕೊಡಲಿಕ್ಕೇ ಬಂದಿರಬಾರ್ದು ಆ ಭಕ್ತಿ, ಅಚಲವಾಗಿ ಗಟ್ಟಿ ಇರಬೇಕು. ಅಂಥ ಭಕ್ತಿ ಇತ್ತಂದರೆ ಭಾವಶುದ್ಧವಾದ ಭಕ್ತಿ ಭಗವಂತನಿಗೆ ಪ್ರೀತಿ, ಮಹಾತ್ಮರಿಗೂ ಪ್ರೀತಿ, ಎಲ್ಲರಿಗೂ ಪ್ರೀತಿ. ಎಲ್ಲ ಕಡೆ ಹೋಗ್ಬೇಕು, ಹೋಗಬಾರ್ದಂತಲ್ಲ, ಎಲ್ಲ ದೇವರಿಗೆ ಹೋಗ್ಬೇಕು, ಎಲ್ಲ ಗುರುಗಳ ಹತ್ರ ಹೋಗ್ಬೇಕು, ಎಲ್ಲಾದರೂ ಮಾಡಬೇಕು. ನಿನ್ನ ಭಾವನಾ ಎಲ್ಲಿದೆ ಅಲ್ಲೇ ಇರಬೇಕು. ನಿನ್ನ ಭಾವನಾ ಎಲ್ಲಿಟ್ಟಿದೆಯೋ, ಯಾರಲ್ಲಿದೆಯೋ ಅವರನ್ನು ನಂಬಬೇಕು, ಅವರನ್ನು ಅಲ್ಲಿ ಕಾಣು, ಆ ಗುರುಗಳನ್ನು ಅವರಲ್ಲಿನೂ ಕಾಣು, ಅವರಲ್ಲಿ ನನ್ನ ಗುರುವಿನ ಹಂಗೆ ಅದಾರ ಅಂತ ತಿಳ್ಕೊ. ಆದರೆ ನಿನ್ನ ನಂಬಿಕೆ, ನಿನ್ನ ವಿಶ್ವಾಸ ಹಂಗೆ ಇರಬೇಕು.
ಮದುವೆ ಆದ ಮೇಲೆ ಗಂಡನ ಪ್ರೇಮ ಹೆಂಡತಿ ಮೇಲೆ ಇರ್ತೈತಿ, ಹೆಂಡತಿ ಮೇಲೆ ಪ್ರೇಮ ಇರ್ತೈತಪ್ಪ. ಹಿಂಗೆ ಎಲ್ಲರ ಮೇಲೆ ಇರ್ತೈತೇನು? ಎಲ್ಲಿ ಮದುವೆ ಆಗೈತೋ ಮದುವೆ ಆದ ಮೇಲೆ ಇವಳೇ ನನ್ನ ಹೆಂಡತಿ, ಇವನೇ ನನ್ನ ಗಂಡ ಅಂತೇಳಿ ಸ್ಥಿರವಾಗಿರ್ತದೆ. ಹಾಗೆ ಚಲನವಲನ ಆಗೋಂಗಿಲ್ಲ. ಹಾಗೆ ದೇವರಲ್ಲಿ ಗುರುಗಳಲ್ಲಿ ಒಮ್ಮೆ ನಂಬಿದ್ವಿ ಅಂದ್ರೆ, ಒಮ್ಮೆ ಶರಣಾಗತರಾದ್ವಿ ಅಂದರೆ ಆ ಶರಣಾಗತಿ ಆದಂಥದ್ದು ದೃಢವಾಗಿರಬೇಕು, ಗಟ್ಟಿಯಾಗಿರಬೇಕು. ಇತ್ತಂದರೆ ನಮಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದೆ, ಅಂದರೆ ಯಥಾರ್ಥ ಸುಖ ಆಗ್ತದೆ, ದಿವ್ಯ ಜ್ಞಾನ ಆಗ್ತದೆ. ಅದಕ್ಕೆ ಅನುಪಮ ಅಚಲ, ಉಪಮಾ ಕೊಡಲಿಕ್ಕೆ ಬರದಂಥದ್ದು ಇರಬೇಕು, ಅಚಲವಾಗಿರಬೇಕು. ಮತ್ತು ಚಲನವಲನ ಅಂದರೆ ನಂಬಿಕೆ ಮತ್ತೊಂದು ಕಡೆ ಹರಿದಾಡಬಾರ್ದು, ನಂಬಿಕೆ ಗಟ್ಟಿ ಇರಬೇಕು, ಅಚಲ ಭಾವ ಶುದ್ಧವಾಗಿರ್ಬೇಕು. ಮತ್ತು ನಮ್ಮ ಭಾವನೆ ಎಲ್ಲಿನ ಇರ್ತೈತೆ, ಅಲ್ಲೊಮ್ಮೆ ಇಲ್ಲೊಮ್ಮೆ ಅದೊಮ್ಮೆ ಇದೊಮ್ಮೆ ಅಂತ ಭಾವ ಭಾವ ಕೂಡ ಬದಲಾಗಬಾರದು. ಭಾವ ಶುದ್ಧವಾಗಿತ್ತಂದರೆ ಭಗವಂತ ಅಲ್ಲೇ ನಿಮಗೆ ಪ್ರತ್ಯಕ್ಷ ಆಗ್ತಾನೆ, ಅಲ್ಲೇ ನಿಮಗೆ ಸುಖ ಆಗ್ತದೆ, ಆನಂದ ಆಗ್ತದೆ ನಿಮ್ಮ ಭಾವದಲ್ಲೇ. ಭಗವಂತನ ಹುಡುಕೊಂತ ಬೇರೆ ಕಡೆ ಹೋಗಬೇಕಾಗಿಲ್ಲ, ನಿಮ್ಮೊಳಗೆ ಇದ್ದಾನೆ, ನಿಮ್ಮೊಳಗೆ ಇದ್ದಾನೆ ಪರಿಪೂರ್ಣವಾದ ಪರಮಾತ್ಮ ಎಲ್ಲ. ಅದಕ್ಕೆ ಶರಣ ಜನರ ಸದು ಹೃದಯ ನಳಿನದೋಳು ಪರಿಶೋಭಿಸುತ್ತಿರುವುದು ನಿನ್ನ ಪಾದ ಅಂತ ಹೇಳ್ಯಾರ ನಿಜಗುಣ. ಯಾರು ಪಕ್ವವಾದ ಹೃದಯವುಳ್ಳಂಥ ಭಕ್ತರಿದಾರೋ ಅವರ ಹೃದಯದಲ್ಲೇ ಪರಮಾತ್ಮ ಸಾಕ್ಷಾತ್ಕಾರ ಆಕತೆ. ಎಲ್ಲರ ಹೃದಯದಲ್ಲಿ ಇಲ್ಲಿನೂ ಎಲ್ಲರ ಹೃದಯದಲ್ಲಿದ್ದಾನ. ಆದರೆ ಭವಭಕ್ತಿಯನ್ನು ಶ್ರೇಷ್ಠವಾದಂಥ ಅಚಲ ಅನುಪಮವಾದಂಥ ಭಕ್ತಿ ಎಲ್ಲಿದೆ ಅಲ್ಲಿ ಭಗವಂತನ ಸಾಕ್ಷಾತ್ಕಾರ ಆಗ್ತದೆ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಭಾವನೆಯನ್ನು ಪರಿಶುದ್ಧ ಮಾಡಿಕೊಳ್ಬೇಕು, ಚಂಚಲವಾಗಿರಬಾರ್ದು ಅಂತ. ಚಂಚಲವಾಗಿತ್ತಂದ್ರೆ ಸುಖ ಆಗೋದು ಕಷ್ಟ. ಚಂಚಲರಹಿತರಾಗಬೇಕು, ಚಲನವಲನ ರಹಿತವಾದಂಥ ಬುದ್ಧಿ ಇರಬೇಕು, ಏಕಾಗ್ರವಾದ ಬುದ್ಧಿ ಇರಬೇಕು. ಯೋ ಬುದ್ಧಿ ಪರತತ್ಸು ಸಹ ಅಂತ, ಯಾವ ಬುದ್ಧಿ ಪಕ್ವವಾಗಿದೆಯೋ ಅಲ್ಲೇ ಭಗವಂತನ ಸಾಕ್ಷಾತ್ಕಾರ ಇದೆ. ಬುದ್ಧಿ ಶುದ್ಧ ಇಲ್ಲ ಹೋದರೆ ಏನು ಪ್ರಯೋಜನ ಇಲ್ಲ ಅಂತಾರೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ನಮ್ಮ ಮನಸ್ಸನ್ನು, ನಮ್ಮ ಬುದ್ಧಿಯನ್ನು ಸ್ಥಿರ ಮಾಡಿಕೊಳ್ಬೇಕು, ನಂಬಬೇಕು. ನಂಬಿ ನಾವು ನಂಬಿ ಇದ್ವಿ ಅಂದರೆ ಆದರೆ ನಿಮಗೆ ಅಲ್ಲೇ ಸುಖ ಕೊಡ್ತದೆ, ಅಲ್ಲೇ ನಿಮ್ಗೆ ಆನಂದ ಆಗ್ತದೆ. ನೀವು ಬೇರೆ ಕಡೆ ಅಲ್ಲೇ ಇಲ್ಲಿ ಹರಿದಾಡಬೇಕಾಗಿಲ್ಲ. ನಿನ್ನೊಳಗನ ಆತ್ಮ ಇದ್ದಾನೆ, ನಿನ್ನೊಳಗನೆ ಪರಮಾತ್ಮ ಇದ್ದಾನೆ. ಅವನನ್ನು ಅರಿಬೇಕಾದ್ರೆ ಇಂಥ ಸತ್ಸಂಗಕ್ಕೆ ಹೋಗಬೇಕು, ತಿಳ್ಕೊಳ್ಬೇಕು. ಸತ್ಸಂಗಕ್ಕೆ ಹೋಗಿ ಮಹಾತ್ಮರ ಸೇವಾದಿಗಳನ್ನು ಮಾಡಿ, ಮಹಾತ್ಮರ ಸೇವಾದಿಗಳ ಮೂಲಕವಾಗಿ ನಮ್ಮ ನಿಜವನ್ನು ನಾವು ಅರ್ಥದ್ದಾದರೆ ಈ ಭವದುಃಖದ ಬಾಧೆ ಹೋಗಿಬಿಡ್ತದೆ. ಜನಮರಣ ರೂಪಾತ್ಮಕವಾದಂಥ ಹುಟ್ಟು ಸಾವಾತ್ಮಕವಾದಂಥ ದುಃಖ ಹೋಗಿಬಿಡ್ತದೆ, ಶಾಶ್ವತ ಸುಖ ಆಗ್ತದೆ, ನಿತ್ಯ ಸುಖ ಆಗ್ತದೆ. ಅದಕ್ಕೆ ಅನುಪಮ ಅಚಲ. ಅನುಪಮ ಅಂದರೆ ಉಪಮಾ ಕೊಡಲಿಕ್ಕೆ ಬಂದಿರಬಾರ್ದು, ಇಂಥದ್ದು ನನ್ನ ಇನ್ನೊಂದು ಅದನ್ನಾಗಿ ಬಂದಿರಬಾರ್ದು. ಅನುಪಮವಾಗಿರಬೇಕು, ಅಚಲವಾಗಿರ್ಬೇಕು, ಗಟ್ಟಿಯಾಗಿರಬೇಕು.
ಆ ಗಟ್ಟಿಯಾದದ್ದಾದ ಮನಸ್ಸು ಸ್ಥಿರವಾಗಿರಬೇಕು, ನಿನ್ನ ಭಾವನೆ ಪಕ್ವವಾಗಿರಬೇಕು, ಭಾವ ಶುದ್ಧವಾಗಿರಬೇಕು. ಭಾವ ಶುದ್ಧ ಇತ್ತಂದರೆ ಭಗವಂತ ಎಲ್ಲಿ ಹುಡುಕೊಂತ ಹೋಗ್ಬೇಕಾಗಿಲ್ಲ. ನಿನ್ನೊಳಗೆ ನಿನ್ನೊಳಗೆ ಎಲ್ಲ ಕಡೆಯಲ್ಲಿ ತುಂಬಿದ್ದಂಥ ಪರಮಾತ್ಮ ನಿನ್ನೊಳಗೂ ಇದಾನವ. ಪರಮಾತ್ಮ ಅನುಪಮವಾಗಿದ್ದಾನಂತಂದರೆ ಎಲ್ಲದರಲ್ಲಿಯೂ ಅಚಲವಾಗಿದ್ದಾನೆ ಅಂತ ಭಗವಂತನ ಸಾಕ್ಷಾತ್ಕಾರ ನಾವು ಶನೈ ಶನೈ ರೂಪರಮೆ ಬುದ್ಧ್ಯಾ ಧೃತಿಗೃಹೀತೆಯ ಆತ್ಮಸಂಸ್ಥಂ ಮನಃಕೃತ್ವ ಕಿಂಚಿದಪಿ ನ ಚಿಂತೆಯೇತಂತ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ಶನೈ ಶನೈ ರೂಪ ಒಮ್ಮಿಗೆ ಅದು ಗಟ್ಟಿ ಆಗೋಂಗಿಲ್ಲ, ಒಮ್ಮಿಗೆ ಅದು ನಿಲ್ಲಂಗಿಲ್ಲ, ಅದು ನಿಧಾನ ನಿಧಾನ ಅನೇಕ ಜನ್ಮ ಸಂಸ್ಕಾರ. ಅದಕ್ಕೆ ಒಂದೇ ಜನ್ಮದ್ದಲ್ಲ, ಒಂದೇ ಜನ್ಮ ಸಂಸ್ಕಾರ ಅಲ್ಲ, ಅನೇಕ ಜನ್ಮದ ಸಂಸ್ಕಾರದಿಂದ ಅದಕ್ಕೆ ಶನೈ ಶನೈ ರೂಪನಿಮಿತ ನಿಧಾನ ನಿಧಾನವಾಗಿ ಜನ್ಮ ಜನ್ಮಾಂತರಗಳಿಂದ ಈ ಸಂಸ್ಕಾರ ಬೆಳ್ಕೊಂತ ಬಂತಂದರೆ ಅದು ಬೆಳೆದ ಸಂಸ್ಕಾರವೇ ನಮ್ಗೆ ಇಂಥ ಉತ್ತಮವಾದಂಥ ಮನುಷ್ಯ ಜನ್ಮದಲ್ಲಿ ನಾವು ಶರಣರಾಗಿ, ಗುರುಸೇವಕರಾಗಿ, ಶಾಸ್ತ್ರ ಚಿಂತಕರಾಗಿ ನಾವು ನಮ್ಮ ಮನಸ್ಸನ್ನು ನಿಧಾನ ನಿಧಾನವಾಗಿ ಭಗವಂತನ ಕಡೆ ಹರಿಸ್ತಾ ಹೋದರೆ, ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡದ್ದಾದರೆ ಧನ್ಯರಾಗ್ಬಿಡ್ತೇವೆ, ಕೃತಾರ್ಥರಾಗ್ತೇವೆ. ಜನನ ಮರಣ ಅನ್ನುವ ದುಃಖ ಹೋಗಿಬಿಡ್ತದೆ, ನಾವು ಸುಖ ಆಗ್ತದೆ. ಕೇಳ್ತಾರಲ್ಲ, ಅನುಪಮ ಅಚಲವಾದ ಭಕ್ತಿಗೆ ಪರಮಾತ್ಮ ಅನುಕೂಲ ಅಂತ. ಅಂಥವನಿಗೆ ಯಥಾರ್ಥ ಜ್ಞಾನ ಆಗ್ತದೆ. ಅವನು ಈ ಜನನ ಮರಣ ರೂಪ ಅಂತ ದುಃಖದಿಂದ ದೂರ ಆಗ್ತಾನೆ. ಅದು ನಾವು ನಿಧಾನವಾಗಿ ಬರಬೇಕು, ಒಮ್ಮಿಗೆ ಬರೋದಲ್ಲ, ಅದು ಒಮ್ಮಿಗೆ ಬರೋದಲ್ಲ. ಈಗ ಸಣ್ಣ ಮಕ್ಳು ಇರ್ತಾವಪ್ಪ, ಒಮ್ಮಿಗೆ ಮಾತಾಡ್ತಾವೇನು, ಒಮ್ಮಿಗೆ ಹೋಗ್ತಾವೇನು? ಇಲ್ಲ, ನಿಧಾನ ನಿಧಾನವಾಗಿ ನಿಧಾನವಾಗಿ ಹೆಂಗೆ ದೊಡ್ಡವಾಗ್ತಾವಲ್ಲ ಹಂಗೆ ನಮ್ಮ ಭಾವ ಅಂತಕ್ಕಂಥ ಭಕ್ತಿ ಕೂಡ ಅದು ಅನೇಕ ಜನ್ಮಗಳ ಸಂಸ್ಕಾರ, ಇದು ಒಂದೇ ಜನ್ಮದಲ್ಲ. ಈಗ ನಾವೆಲ್ಲ ಇಲ್ಲಿ ಬಂದು ಕುಂತು ಶ್ರವಣ ಮಾಡಾಕತ್ತೇವಲ್ಲ, ಈ ಭಾವನಾ ನಮಗೆ ಬರಬೇಕಾದ್ರೆ ಹಿಂದಿನ ಜನ್ಮಗಳ ಸಂಸ್ಕಾರ ಅದೇ. ಹಿಂದಿನ ಜನ್ಮಾದಿಗಳಲ್ಲಿ ಸಂಸ್ಕಾರ ಇದ್ದಾಗ ಇದು ಉತ್ಕಟವಾಗಿ ಜನ್ಮದಲ್ಲಿ ಬಂದಿರ್ತದ. ಹಿಂದಿನ ಜನ್ಮಗಳಲ್ಲಿ ಇದನ್ನು ಕಲ್ಕ ಕಲ್ಕೊಂಡು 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 ಬಂದಿರ್ತೇವೆ. ಈ ಜನ್ಮದಲ್ಲಿ ನಮ್ಗೆ ದೃಢವಾದ ನಂಬಿಕೆ ಬರ್ತದೆ, ದೃಢವಾದ ವಿಶ್ವಾಸ ಬರ್ತದೆ. ಅಂಥ ದೃಢವಾದ ವಿಶ್ವಾಸದಿಂದ ಗುರುಗಳಿಗೆ ಶರಣಾಗತರಾಗ್ತೇವೆ. ಸದ್ಗುರುನಾಥನ ಕೃಪಾ ಆಶೀರ್ವಾದ ದ್ವಾರ ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ. ಅದಕ್ಕೆ ನಾವು ಎಲ್ಲರೂ ಕೂಡ ಇಂಥ ಮನುಷ್ಯ ಜನ್ಮ ಬಂದದ, ಇದನ್ನು ನಾವು ಏನು ಮಾಡ್ಕೊಳ್ಬೇಕಂದ್ರೆ ವ್ಯರ್ಥ ಮಾಡ್ಕೊಳ್ಬಾರ್ದು. ಇಂಥ ಸತ್ಸಂಗ ಮಾಡಬೇಕು, ಮಹಾತ್ಮರ ಸೇವಾ ಮಾಡಬೇಕು, ಭಜನೆ ಧ್ಯಾನ ಇವೆಲ್ಲ ಸಂಸ್ಕಾರಕ್ಕೆ ಉತ್ತಮವಾದಂಥವು, ಉತ್ತಮವಾದಂಥ ಸಂಸ್ಕಾರ ಇವು. ಈ ಸಂಸ್ಕಾರವನ್ನು ಬೆಳೆಸ್ಕೊಂತ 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 ಹೋದದ್ದಾದರೆ ನಮ್ಮ ಜನ್ಮಕ್ಕೆ ಸಾರ್ಥಕತೆ ಬರ್ತದೆ, ಮನುಷ್ಯನಾಗಿ ಹುಟ್ಟಿದಕ್ಕೂ ಸಾರ್ಥಕತೆ ಬರ್ತದೆ. ಇದೆಲ್ಲ ಬಹಳ ಜನ್ಮದ ಪುಣ್ಯ ನಿಮಗೆಲ್ಲ.
ಇಂಥ ಸತ್ಸಂಗದಲ್ಲಿ ಬಂದು ಬೆರೆತು ಮಹಾತ್ಮರ ಸೇವಾ ಮಾಡಿ ಮಹಾತ್ಮರ ಉಪದೇಶಗಳನ್ನು ಕೇಳಿ ಅವರ ಮುಖಾಂತರ ತತ್ವ ತಿಳ್ಕೊಂಡ್ರೆ ಮುಕ್ತರಾಗಬೇಕನ್ನುವ ಅಪೇಕ್ಷೆ ಉತ್ಕಟ ಇಚ್ಛೆ ಬಂದೈತಲ್ಲ, ಇದು ಒಂದೇ ಜನ್ಮದಲ್ಲಿ ಆ ಜನ್ಮದ ಪುಣ್ಯದ ಫಲವೆಂದೊಂದು ಇದೊಂದು ಕುರು ಹಿಡಿಯೋದು ಜೀವಭಾವ ಅಳಿದು ನಿಜನಿಷ್ಠಯ ಅಂತ ನಿಜಗುಣ ಹೇಳು. ಆವ ಜನ್ಮದ ಪುಣ್ಯದ ಫಲವೋ ಎಷ್ಟೋ ಜನ್ಮಗಳ ಪುಣ್ಯದ ಫಲದಿಂದ ಇದಕ್ಕೆ ಬಂದೈತೆ ನಮಗಿಲ್ಲಿ. ಎಲ್ಲ ನಾವು ಬಂದು ಕುಂತ್ಕೊಂಡೇವಿ, ಈ ಕುತ್ಕೊಂಡೆ ನಾವು ಶ್ರವಣ ಮಾಡಾಕತ್ತೀವಲ್ಲ, ಎಷ್ಟೋ ಜನ್ಮಗಳಿಂದ ಬಂದಂಥ ಪುಣ್ಯದ ಪಕ್ವ ಇದು. ಈ ಪಕ್ವದಿಂದ ಇಂಥ ಸತ್ಸಂಗ ಸಿಕ್ಕದ, ಮಹಾತ್ಮರ ದರ್ಶನ ಆಗ್ತದೆ, ಮಹಾತ್ಮರ ಸೇವಾ ಮಾಡ್ತೇವೆ, ನಮ್ಮ ಜೀವನ ಪಾವನ ಮಾಡಿಕೊಂಡ್ರೆ ಮುಕ್ತರಾಗ್ತೇವೆ. ಇಂಥ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಬಂದದ್ದೇ ಮನುಷ್ಯ ಜನ್ಮ. ಇದು ಮನುಷ್ಯ ಜನ್ಮ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಜನನ ಮರಣ ಅನ್ನುವ ಭವಪಾಶವನ್ನು ಹರಿದು ಮುಕ್ತರಾಗೋದು. ಹೇಗೆ? ಯಥಾ ನದ್ಯ ಛಂದಮಾನ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮರೂಪೇ ವಿಹಾಯ ತಥಾ ವಿದ್ವಾನ್ ನಾಮರೂಪಾದಿಮುಕ್ತಃ ಪರಾತ್ ಪರಂ ಪುರುಷಮುಪೈತಿ ದಿವ್ಯಂ. ಶ್ರುತಿ ಹೇಳ್ತದ, ಶ್ರುತಿ ಭಗವತಿ ಹೇಗೆ ನದಿಗಳು ಹರಿತಾ ಹರಿತಾ ಹೋಗಿ ಸಮುದ್ರಕ್ಕೆ ಸೇರಿ ಸಮುದ್ರವೇ ಆಗಿಬಿಡ್ತವೆಯೋ ಹಾಗೆ ನಾವೆಲ್ಲರೂ ಜೀವಿಗಳು, ಜೀವಿಗಳೆಲ್ಲ ಒಂದು ನದಿಗಳಿದ್ದಂಗೆ ಇವರೆಲ್ಲ ನಾವೆಲ್ಲರೂ ಹಿಂದಿನ ಜನ್ಮದ ಪುಣ್ಯದಿಂದ ಇದು ಈಗ ಬಂದೇವೆ ಇಂಥ ಸತ್ಸಂಗಕ್ಕೆ. ಹಿಂದಿನ ಜನ್ಮಗಳ ಪುಣ್ಯದ ಪ್ರಪಕರಣೆ ಬಂದೇವಿ. ಈ ಜನ್ಮದಲ್ಲಿನ ಯಥಾರ್ಥ ಜ್ಞಾನ ಬ್ರಹ್ಮವಿದ್ ಬ್ರಹ್ಮೈವ ಭವತಿ. ಪರಮಾತ್ಮನ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ ಮಾಡಿಕೊಂಡ ನಾವು ಪರಮಾತ್ಮನ ಸ್ವರೂಪರೇ ಆಗಿಬಿಡ್ತೀವಿ. ಪರಮಾತ್ಮನ ಸ್ವರೂಪರೇ ಇದ್ದೇವೆ, ಅಜ್ಞಾನದಿಂದ ನಾವು ಬದ್ಧರಾಗೇವು ಅಷ್ಟೇ. ಎಲ್ಲರೂ ಪರಮಾತ್ಮನ ಸ್ವರೂಪರೇ. ಸ್ವರೂಪರಿದ್ದರೂ ಕೂಡ ಅಜ್ಞಾನ ನಮ್ಮನ್ನು ಅರಿಯದಂತೆ ಮಾಡಿದೆ, ದುಃಖದಲ್ಲಿ ಮುಳುಗಿಸಿದೆ. ಆ ಅಜ್ಞಾನವನ್ನು ಗುರುವಿನ ಮುಖಾಂತರ ತೆಗೆದು ದಿವ್ಯ ಜ್ಞಾನ ಸ್ವರೂಪದ ಆತ್ಮನಲ್ಲಿ ನಾವು ಐಕ್ಯ ಆಗ್ತೇವೆ, ಆತ್ಮಸ್ವರೂಪರೇ ಆಗಿಬಿಡ್ತೇವೆ ಅಂತ. ಅಂಥ ದಿವ್ಯ ಜ್ಞಾನವನ್ನು ಸದ್ಗುರುನಾಥನ ಕೃಪಾ ಆಶೀರ್ವಾದ ದ್ವಾರ ಪಡೆದುಕೊಂಡ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗ್ರಿ, ಕೃತಾರ್ಥರಾಗ್ರಿ. ಅಂಥ ಸದ್ಬುದ್ಧಿಯನ್ನು ಗುರುದೇವ ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನದಲ್ಲಿ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ವೋಕ್ಷಾವಾಗನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ನಾಮೋಚ್ಚಾರವ ಮಾಡಿಸಿದಿ. ಗುರುರಾಜ ಸಿದ್ಧರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಶ್ಯಾಮಧಾಮ ಶ್ರೀ ರಾಮ ಭಿನ್ನ ಶಂಕರ ನೀನಿರುವಿ, ಗುರುವರ ಶಂಕರ ನೀನಿರುವಿ. ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ. ಗುರುರಾಜ ಸಿದ್ಧರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಚರಣ ಭಜಕರ ದುರಿತ ಬೃಂದವ ತ್ವರಿತ ದಿನಾಶಿಸಿದಿ, ಗುರುವರ ತ್ವರಿತ ದಿನಾಶಿಸಿದಿ. ವರಭ್ರೂಲತಾಪುರ ದೈವದಿಂದದಿ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ. ಗುರುರಾಜ ಸಿದ್ಧ ರಾಜ ಸಿದ್ಧ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿ, ಬೆಳಗುವೆ ನಾರತಿ, ಬೆಳಗುವೆ ನಾರತಿಯ. ಓಂ ಚೈತನ್ಯಂ ಶಾಸಿತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯೇ. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯೇ. ಉಗೆ ಉಗೆ ದೇವಿ ನಿನಗೆ ನಮೋ ತಾಯಿ. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯಿ. ವಿಶ್ವೇಶ್ವರ ಕಾಂತಿ ನೀ ಸಕಲರಿಗೆ ಪ್ರೀತಿ, ವಿಶ್ವೇಶ್ವರ ಕಾಂತಿ ನೀ ಸಕಲರಿಗೆ ಪ್ರೀತಿ. ಹಿಮಗಿರಿ ರಾಜನ ಕುಮಾರಿ ನೀನು, ಹಿಮಗಿರಿ ರಾಜನ ಕುಮಾರಿ ನೀನು, ಪರಮ ಸಚ್ಚರಿತೆ, ಪರಮ ಸಚ್ಚರಿತೆ. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯೇ.
ಉಘೇ ಉಘೇ ದೇವಿ ನಿನಗೆ ನಮೋ ನಮೋ ತಾಯಿ.
ಶಾಂತಳಿಗೆ ಶರಣು, ಶಿವನ ಸತಿಯಳಿಗೆ ಶರಣು, ಶಾಂತಳಿಗೆ ಶರಣು, ಶಿವನ ಸತಿಯಳಿಗೆ ಶರಣು. ಪತಿವ್ರತ ಮಹಿಮೆ ತೋರಿದಂತ, ಪತಿವ್ರತ ಮಹಿಮೆ ತೋರಿದಂತ ಶ್ರೀ ಜಗದಾಂಬೆಗೆ ಶರಣು, ಜಗದಾಂಬೆಗೆ ಶರಣು. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯೇ.
ಉಘೇ ಉಘೇ ದೇವಿ ನಿನಗೆ ನಮೋ ನಮೋ ತಾಯಿ.
ರತ್ನಗಾರ ತೊಡಿಸಿ ನೋಡಿ ನಿಮ್ಮ ಚರಣ ಕೂಡಿ, ರತ್ನಗಾರ ತೊಡಿಸಿ ನೋಡಿ ನಿಮ್ಮ ಚರಣ ಕೂಡಿ. ಮನಿದು ಬೇಡಿದರೆ ಒಲಿದು ಸಲಗುವ, ಮನಿದು ಬೇಡಿದರೆ ಒಲಿದು ಸಲಗುವ ತಾಯಿ ಚಂದ್ರಚೂಡೆ, ತಾಯಿ ಚಂದ್ರಚೂಡೆ. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯೇ.
ಉಘೇ ಉಘೇ ದೇವಿ ನಿನಗೆ ನಮೋ ನಮೋ ತಾಯಿ.
ಚಂಡ ಮುಂಡಹರಣಿ ಶುಂಭ ನಿಶುಂಭ ಸಂವರಣಿ, ಚಂಡ ಮುಂಡಹರಣಿ ಶುಂಭ ನಿಶುಂಭ ಸಂವರಣಿ. ಪುಂಡರಕ್ಕಸರ ಮಂಡತನವ, ಪುಂಡರಕ್ಕಸರ ಮಂಡತನವ ಮುರಿದಂತರನ ಚಂಡಿನಿ, ಮುರಿದಂತರನ ಚಂಡಿನಿ. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯೇ.
ಉಘೇ ಉಘೇ ದೇವಿ ನಿನಗೆ ನಮೋ ನಮೋ ತಾಯಿ.
ಕಾತ್ಯಾಯನಿ ಗೌರಿ ಪಾರ್ವತಿ ಯೋಗಾನಂದ ಕರಿ, ಕಾತ್ಯಾಯನಿ ಗೌರಿ ಪಾರ್ವತಿ ಯೋಗಾನಂದ ಕರಿ. ಭಕ್ತರು ಬೇಡುವ ಭಾಗ್ಯವ ನೀಡುವ, ಭಕ್ತರು ಬೇಡುವ ಭಾಗ್ಯವ ನೀಡುವ ತಾಯಿಯನ್ನ ಪೂರ್ಣೆ, ತಾಯಿಯನ್ನ ಪೂರ್ಣೆ. ಉಗೆ ಉಗೆ ದೇವಿ ನಿನಗೆ ನಮೋ ನಮೋ ತಾಯಿ.
ಉಘೇ ಉಘೇ ದೇವಿ ನಿನಗೆ, ಉಘೇ ಉಘೇ ದೇವಿ ನಿನಗೆ, ಉಘೇ ಉಘೇ ದೇವಿ ನಿನಗೆ ನಮೋ ನಮೋ ತಾಯಿ, ನಮೋ ನಮೋ ತಾಯಿ, ನಮೋ ನಮೋ ತಾಯಿ.
ಓಂ ಚೈತನ್ಯಂ ಶಾಸಿತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಅಂಬಾ ಪರಮೇಶ್ವರಿ ಮಾತಾ ಕೀ ಜೈ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕೀ ಜೈ. ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕೀ ಜೈ. ಜಗದ್ಗುರು Shivananda Bharati Shivayogi Maharaj ಕೀ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕೀ ಜೈ. ಜೈ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.